ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ. ರುದ್ರದೇವಂ ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀ ಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕಕೃಪಾಲು ಶ್ರೀ ಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷ ದೇವತಾ ಪ್ರಾರ್ಥನಾಂ ಹಾರವತ್ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛಯಾ ಕರ್ಮಭುವಿ ಅವತೀರ್ಣಾನಾಂ ತಥಾ ಅವತೀರ್ಯ ಸಕಲ ಸಚ್ಚಾಸ್ತ್ರಕರ್ತೃಣಾಂ ಸರ್ವದುರ್ಮತಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ.
ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ಸಕಲ ಸಚ್ಛಾಸ್ತ್ರಕರ್ತೃಣಾಂ, ಮಧ್ವಾಚಾರ್ಯರು ಸಕಲ ಸಚ್ಛಾಸ್ತ್ರ ಕರ್ತೃಗಳು ಅಂತ ಹೇಳಿಕೊಂಡು ಸರ್ವಮೂಲವೆಂಬ 37 ಗ್ರಂಥಗಳ ಸಕಲ ಸಚ್ಛಾಸ್ತ್ರಗಳನ್ನು ಬರೆದಿದ್ದಾರೆ. ಆ 37 ಗ್ರಂಥಗಳನ್ನು 9 ಭಾಗಗಳಾಗಿ ವಿಭಾಗಿಸಿಕೊಂಡು ನಾವು ಇಲ್ಲಿಯವರೆಗೂ ಸ್ತೋತ್ರ ಗ್ರಂಥಗಳು, ಸದಾಚಾರ ಗ್ರಂಥಗಳು, ದಶಪ್ರಕರಣ ಗ್ರಂಥಗಳು, ಇತಿಹಾಸ ಪ್ರಸ್ಥಾನ ಗ್ರಂಥಗಳು, ಪುರಾಣ ಪ್ರಸ್ಥಾನ ಗ್ರಂಥಗಳ ಅತಿ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಂಡಿದ್ದೇವೆ. ಇವತ್ತು ಗೀತಾ ಪ್ರಸ್ಥಾನ ಗ್ರಂಥಗಳನ್ನು ಪರಿಚಯ ಮಾಡಿಕೊಳ್ಳೋಣ. ನಾವು ಇತಿಹಾಸ ಪ್ರಸ್ಥಾನ ಹೇಳಿಕೊಳ್ಳುವಾಗ ಮಹಾಭಾರತವನ್ನು ಕುರಿತು ಹೇಳಿಕೊಂಡಿದ್ದೇವೆ. ಮಹಾಭಾರತ ಲಕ್ಷ ಶ್ಲೋಕ ಗರ್ಭಿತವಾದ ಅತಿ ದೊಡ್ಡ ಗ್ರಂಥ. ಅದು ವೇದವ್ಯಾಸ ದೇವರೇ ಹೇಳಿದಂತೆ, ಯದಿ ಹಾಸ್ತಿ ತದನ್ಯತ್ರ ಯನ್ನೇಹಾಸ್ತಿ ನ ತತ್ಕ್ವಚಿತು. ಭಾರತದಲ್ಲಿ ಇದ್ದಿದ್ದು ಜಗತ್ತಿನಲ್ಲಿ ಎಲ್ಲಾದರೂ ಇರಬಹುದು, ಭಾರತದಲ್ಲಿ ಇಲ್ಲದೇ ಇದ್ದಿದ್ದು ಜಗತ್ತಿನಲ್ಲಿ ಎಲ್ಲಿ ಇರುವುದಕ್ಕೆ ಸಾಧ್ಯವಿಲ್ಲ. ಅದು ವಿಜ್ಞಾನ ಸರ್ವಸ್ವವಾಗಿದೆ. ವಿಜ್ಞಾನ ಸರ್ವಸ್ವ ಅಂತ ಕರೆಯಲ್ಪಡುವಂತಹ ಮಹಾಭಾರತದಲ್ಲಿಯೇ ನಿತ್ಯವೂ ನಾವು ಪಾರಾಯಣ ಮಾಡಿ ಸಾಧನೆಗೆ ತಾರಕ ಮಂತ್ರವಾಗಿರುವಂತಹ ಭಗವದ್ಗೀತೆ, ವಿಷ್ಣು ಸಹಸ್ರನಾಮವೂ ಭಾರತದಲ್ಲೇ ಇದೆ. ಇನ್ನು ಭಗವದ್ಗೀತೆಯಂತೂ ಕುರುಕ್ಷೇತ್ರ ಸಮರಾಂಗಣದಲ್ಲಿ ಅರ್ಜುನ ಅಸ್ತ್ರಸನ್ಯಾಸವನ್ನು ಮಾಡಿದಾಗ ಭಗವಂತನಾದ ಕೃಷ್ಣ ಅರ್ಜುನನನ್ನು ಯುದ್ಧೋನ್ಮುಖನಾಗಿ ಮಾಡುವುದಕ್ಕೆ ಉಪದೇಶಿಸಿರುವಂತಹ ಗೀತೆ ಆದ ಕಾರಣ ಅದು ಭಗವದ್ಗೀತೆಯಾಯಿತು. ಭಗವಂತನಿಂದ ಉಪದೇಶಿಸಲ್ಪಟ್ಟಿದ್ದಾದ ಕಾರಣ ಭಗವದ್ಗೀತಾ ಆಯಿತು. ಭಗವದ್ಗೀತೆ ನಮ್ಮೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಜೀವನ ಸಾರವಾಗಿ ಭಗವತ್ ತತ್ವವನ್ನು ತಿಳಿಸಿಕೊಡುವಂತಹ ಉತ್ಕೃಷ್ಟವಾದ ಒಂದು ಶಾಸ್ತ್ರ ಗ್ರಂಥವಾಗಿ ನಿಂತಿದೆ ಭಗವದ್ಗೀತೆ. ಇಂತಹ ಭಗವದ್ಗೀತೆಗೆ ಮಧ್ವಾಚಾರ್ಯರು ಎರಡು ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ. ಒಂದು ಗೀತಾ ಭಾಷ್ಯ, ಇನ್ನೊಂದು ಗೀತಾ ತಾತ್ಪರ್ಯ ಅಥವಾ ಗೀತಾ ತಾತ್ಪರ್ಯ ನಿರ್ಣಯ ಅಂತ.
ಗೀತಾ ಭಾಷ್ಯ ಮಧ್ವಾಚಾರ್ಯರು ರಚಿಸಿರುವ ಭಾಷ್ಯ ಕೃತಿಗಳಲ್ಲಿ ಮೊದಲನೆಯದು ಅಂತ ಹೇಳ್ತಾರೆ. ಅದೇ ವಿಷಯವನ್ನು ಅಣುಮಧ್ವಚರಿತೆ ಹೇಳುತ್ತೆ, ಗೀತಾಭಾಷ್ಯಂ ವಿಧಾಯಾದೌ ಅಂತ. ಗ್ರಂಥಮಾಲಿಕಾ ಸ್ತೋತ್ರ ಹೇಳುತ್ತೆ, ಗೀತಾಭಾಷ್ಯಂ ಚಕಾರಾಸೌ ಪ್ರಥಮಂ ತುಷ್ಟಿದಂ ಹರೇಹೇ ಅಂತ. ಒಟ್ಟಾರೆ ಗೀತಾಭಾಷ್ಯ ಆಚಾರ್ಯರ ಭಾಷ್ಯ ಕೃತಿಗಳಲ್ಲಿ ಮೊದಲನೆಯದು ಅಂತ ನಮಗೆ ಗೊತ್ತಾಗ್ತಾ ಇದೆ. ಗೀತಾಭಾಷ್ಯವನ್ನು ರಚಿಸಿ ಬದರಿಯಲ್ಲಿ ವೇದವ್ಯಾಸ ದೇವರಿಗೆ ಮಧ್ವಾಚಾರ್ಯರು ಸಮರ್ಪಣೆ ಮಾಡಿದರು. ಗೀತಾಭಾಷ್ಯದ ಮಂಗಳಾಚರಣ ಶ್ಲೋಕವನ್ನು ಹೀಗೆ ರಚನೆ ಮಾಡಿದ್ದಾರೆ ಮಧ್ವಾಚಾರ್ಯರು. ದೇವಂ ನಾರಾಯಣಂ ನತ್ವಾ ಸರ್ವದೋಷ ವಿವರ್ಜಿತಂ ಪರಿಪೂರ್ಣಂ ಗುರೂಂಶ್ಚಾನ್ ಗೀತಾಭಾಷ್ಯಂ ಗೀತಾರ್ಥಂ ವಕ್ಷ್ಯಾಮಿ ಶಕ್ತಿತಃ ಅಂತ. ಆಗ ವೇದವ್ಯಾಸ ದೇವರು ಹೇಳಿದರು, ನೀವು ಶ್ಲೋಕದಲ್ಲಿ ಶಕ್ತಿತಃ ಅಂತ ಹೇಳಿದ್ದೀರಿ, ಇದರ ಬದಲು ನೀವು ಲೇಷತಃ ಅಂತ ಪದವನ್ನು ಹಾಕಿ, ಶಕ್ತಿತಃ ಬದಲು. ಏಕೆ ಅಂತ ಹೇಳಿದರೆ, ನೀವು ಪೂರ್ಣ ಪ್ರಮತಿಗಳು, ಪೂರ್ಣ ಬೋಧರು, ಪೂರ್ಣ ಪ್ರಜ್ಞರು. ನೀವು ಶಕ್ತಿತಃ ಅಂತ ಹಾಕಿದರೆ ನಿಮ್ಮ ಶಕ್ತಿ ಇಷ್ಟೇ ಎಂದು ಸೀಮಿತವಾಗಿದೆ, ಇಷ್ಟೇ ಎಂದು ಓದುವರು ತಪ್ಪಾಗಿ ಅರ್ಥ ಮಾಡಿಕೊಳ್ಳುವ ಒಂದು ಪ್ರಸಂಗ ಆಗತ್ತೆ. ಆದ ಕಾರಣ ನೀವು ಲೇಷತಃ ಅಂತ ಹಾಕ್ರಿ ಅಂತ ಹೇಳ್ತಾರೆ. ಅಂದರೆ ಮಧ್ವಾಚಾರ್ಯರು ಪೂರ್ಣ ಪ್ರಜ್ಞರು, ಪೂರ್ಣ ಬೋಧರು, ದಶಪ್ರಮತಿಗಳು, ಸರ್ವಜ್ಞರು ಎಂದು ಸಾಕ್ಷಾತ್ ವೇದವ್ಯಾಸ ದೇವರೇ ಅಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಇನ್ನು ಭಗವದ್ಗೀತಾ ಭಾರತ ಸಾರವಾಗಿದೆ. ಅದೇ ಹೇಳ್ತಾರೆ, ಸರ್ವ ಭಾರತಾರ್ಥ ಸಂಗ್ರಹಾಂ ವಾಸುದೇವಾರ್ಜುನ ಸಂವಾದ ರೂಪಾಂ ಭಾರತ ಪಾರಿಜಾತ ಮಧುಭೂತಾಂ ಗೀತಾಮುಪನಿಬಂಧ. ಗೀತಾ ಭಾಗವತ ಭಾರತ ಅರ್ಥ ಸಂಗ್ರಹವಾಗಿದೆ. ಮಹಾಭಾರತ ಪಾರಿಜಾತವಾದರೆ ಗೀತೆ ಅದರ ಒಂದು ಮಧು. ಅಂದರೆ ಮಹಾಭಾರತ ಪಾರಿಜಾತ, ಆ ಪಾರಿಜಾತದ ಜೇನು ಭಗವದ್ಗೀತಾ ಅಂತ ಹೇಳ್ತಾರೆ. ಅಂದರೆ ಸಾರಭೂತವಾಗಿದೆ ಅಂತ ಹೇಳ್ತಾರೆ. ಗೀತಾಭಾಷ್ಯವನ್ನು ಮಧ್ವಾಚಾರ್ಯರು ಭಗವದ್ಗೀತೆಯ ಎರಡನೇ ಅಧ್ಯಾಯದ ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಎಂಬುವ ಶ್ಲೋಕದಿಂದ ಗೀತಾಭಾಷ್ಯವನ್ನು ರಚನೆ ಮಾಡ್ತಾರೆ. ಮತ್ತು ಅದೇ ಭಗವದ್ಗೀತೆಗೆ ಗೀತಾ ತಾತ್ಪರ್ಯ ನಿರ್ಣಯ ಅಥವಾ ಗೀತಾ ತಾತ್ಪರ್ಯ ಅಂತ ಇನ್ನೊಂದು ಗ್ರಂಥವನ್ನು ರಚನೆ ಮಾಡ್ತಾರೆ.
ಒಂದೇ ಗ್ರಂಥಕ್ಕೆ, ಭಗವದ್ಗೀತೆಗೆ ಎರಡು ಗ್ರಂಥಗಳು, ವ್ಯಾಖ್ಯಾನ ಗ್ರಂಥಗಳು ಮಧ್ವಾಚಾರ್ಯರು ಏಕೆ ಬರೆದರು ಅಂದರೆ ಅದಕ್ಕೆ ನಮಗೆ ಅವರು ಬರೆದಿರುವ ಕಾರಣಗಳು ಈ ರೀತಿಯಾಗಿ ನಾವು ತಿಳಿದುಕೊಳ್ಳಬಹುದು. ಗೀತಾ ಭಾಷ್ಯದಲ್ಲಿ ಹೇಳಿರುವ ವಿವರಗಳನ್ನು ಪ್ರಮಾಣಾಂತರಗಳಿಂದ ಗೀತಾ ತಾತ್ಪರ್ಯದಲ್ಲಿ ಸಿದ್ಧಪಡಿಸ್ತಾರೆ. ಗೀತಾ ಭಾಷ್ಯದಲ್ಲಿ ಹೇಳದೇ ಇರುವಂತಹ ಅರ್ಥ ವಿಶೇಷಗಳನ್ನು ಗೀತಾ ತಾತ್ಪರ್ಯದಲ್ಲಿ ಸೇರಿಸ್ತಾರೆ. ಗೀತಾ ಭಾಷ್ಯದಲ್ಲಿ ವಿವರಣೆ ಕೊಡದೇ ಇರುವಂತಹ ಅನೇಕ ಶ್ಲೋಕಗಳಿಗೆ ಗೀತಾ ತಾತ್ಪರ್ಯದಲ್ಲಿ ವಿವರಣೆಯನ್ನು ಕೊಡ್ತಾರೆ. ಅಷ್ಟೇ ಅಲ್ಲದೆ ಗೀತಾ ಭಾಷ್ಯದ ಕೊನೆಯಲ್ಲಿ, ಗೀತಾ ತಾತ್ಪರ್ಯದ ಅಂತ್ಯದಲ್ಲಿ ಮಧ್ವಾಚಾರ್ಯರು ತಾವು ಜೀವೋತ್ತಮರಾದ ವಾಯುದೇವರ ಅವತಾರ ಅಂತ ಹೇಳಿ ಸ್ಪಷ್ಟವಾಗಿ ನಮಗೆ ತಿಳಿಸಿಕೊಡ್ತಾರೆ. ಗೀತಾ ಭಾಷ್ಯ, ಗೀತಾ ತಾತ್ಪರ್ಯಗಳಿಗೆ ಜಯತೀರ್ಥರು ಕ್ರಮವಾಗಿ ಪ್ರಮೇಯ ದೀಪಿಕಾ, ನ್ಯಾಯದೀಪಿಕಾ ಎಂಬ ಟೀಕೆಗಳನ್ನು ರಚನೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅನೇಕ ಮಾಧ್ವ ಪೀಠಾಧಿಪತಿಗಳು, ಸನ್ಯಾಸಿಗಳು ಈ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಬರೀತಾರೆ. ಮುಖ್ಯವಾಗಿ ರಾಯರು ಗೀತಾ ವಿವೃತಿ ಅಥವಾ ಗೀತಾರ್ಥ ಸಂಗ್ರಹ ಅಂತ ಹೇಳಿ ಗೀತಾ ಭಾಷ್ಯದಲ್ಲಿ, ಗೀತಾ ತಾತ್ಪರ್ಯದಲ್ಲಿ ಹೇಳಿರುವ ಅರ್ಥಗಳನ್ನೆಲ್ಲ ಚೆನ್ನಾಗಿ ಸಂಗ್ರಹ ಮಾಡಿಕೊಡ್ತಾರೆ. ಓದುಗರಿಗೆ, ಓದುವಂತಹ ವಿದ್ಯಾರ್ಥಿಗಳಿಗೆ, ಜಿಜ್ಞಾಸುಗಳಿಗೆ ಅನುಕೂಲವಾಗುವಂತೆ. ಈ ರೀತಿಯಾಗಿ ಆಚಾರ್ಯರ ಸರ್ವಮೂಲ ಗ್ರಂಥಗಳಲ್ಲಿ ಇವತ್ತು ನಾವು ಗೀತಾ ಪ್ರಸ್ಥಾನ ಗ್ರಂಥಗಳನ್ನು ಕುರಿತು ಅತಿ ಸಂಕ್ಷಿಪ್ತವಾಗಿ ಹೇಳಿಕೊಂಡಿದ್ದೇವೆ. ಗೀತಾ ಭಾಷ್ಯ, ಗೀತಾ ತಾತ್ಪರ್ಯ ಗ್ರಂಥಗಳನ್ನು ಕುರಿತು. ಇನ್ನು ಉಪನಿಷತ್ ಪ್ರಸ್ಥಾನ, ಸೂತ್ರ ಪ್ರಸ್ಥಾನ ಗ್ರಂಥಗಳಿವೆ. ಅವುಗಳನ್ನು ನಾಳೆಯ ನಮ್ಮ ಪ್ರವಚನದಲ್ಲಿ ಹೇಳಿಕೊಳ್ಳುವ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.